ನನ್ನ ಮಾತನ್ನು ಶುರು ಮಾಡೋದಕ್ಕಿಂತ ಮಾಡೋದಕ್ಕಿಂತ ಮುಂಚೆ ನಮ್ಮ ಸಾಲು ಮರದ ತಿಮ್ಮಕ್ಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ದಾರಿಯಲ್ಲಿ ತುಂಬ ಜನರು ನಡೆಯುವಂತಾಗಲಿ ಅಂತ ಹೇಳ್ತಾ ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರ ಹಾಗೆ ನಮ್ಮ ಮಾರುತ ಚಿತ್ರತಂಡದ ಎಲ್ಲರೂ ಇಲ್ಲಿದ್ದಾರೆ ದಿಗ್ಗಜರಿದ್ದಾರೆ ಹಿರಿಯರಿದ್ದಾರೆ ಎಲ್ಲರಿಗು ಒಟ್ಟಿಗೆನೆ ನನ್ನ ಕಡೆಯಿಂದ ನಮಸ್ಕಾರ ನನಗೆ ತುಂಬ ವರ್ಷಗಳಿಂದ ಒಂದು ಕ್ವೆಶನ್ ಇದ್ರು ನಿಮ್ಗೆ ಯಾರು ಕಾಂಪಿಟಿಷನು ಅಂತ ನಾನು ಏನೋ ಸುಮ್ಮನೆ ಹೇಳ್ತಾ ಇದ್ದೆ ನನಗೆ ನಾನೇ ಕಾಂಪಿಟಿಷನ್ನು ಅಂತ ಬಟ್ ಐ ಗೆಸ್ ಈ ಸತಿ ನವೆಂಬರ್ ಇಪ್ಪತ್ತೊಂದಕ್ಕೆ ಅದು ಸತ್ಯ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ ಒಂದೇ ದಿನ ಎರಡು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಒಂದು ಮಾರುತ ಇನ್ನೊಂದು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಕೂಡ ರಿಲೀಸ್ ಆಗ್ತಾ ಇದೆ ಐ ವುಡ್ ಜಸ್ಟ್ ವಾಂಟ್ ಟು ರಿಕ್ವೆಸ್ಟ್ ಎರಡು ಸಿನಿಮಾನ ನೋಡಿ ದಯವಿಟ್ಟು ಎರಡೂ ಡಿಫ್ರೆಂಟ್ ಜಾನರ್ ಸಿನಿಮಾ ಡಿಫ್ರೆಂಟ್ ಆದಂಥ ಪಾತ್ರಗಳನ್ನು ಸೆಲೆಕ್ಟ್ ಮಾಡಿ ಮಾಡಿದ್ದೀನಿ ಆ್ಯಂಡ್ ಮಾರುತಕ್ಕೆ ಬರಬೇಕು ಅಂತಂದರೆ ಎಲ್ಲ ಹೇಳ್ದಂಗೆಲ್ಲೇ ತುಂಬ ಇದ್ದಾರೆ ಯಾರಿಂದ ಶುರು ಮಾಡೋದು ಅಂತ ಗೊತ್ತಾಗಲ್ಲ ನಮ್ಮ ಡೈರೆಕ್ಟರ್ ಎಸ್ ನಾರಾಯಣ್ ಸರ್ ಮುಂಚೆ ಕೂಡ ಹೇಳಿದ್ದೀವಿ ಇದ್ರ ಬಗ್ಗೆ ಬಟ್ ನನಗೆ ಎಸ್ ನಾರಾಯಣ್ ಸರ್ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಎಲ್ರೂ ಹೇಳ್ತಾ ಇದ್ರು ದಟ್ ಏನು ಕಲಿತೀರೋ ಬಿಡ್ತೀರೋ ಡಿಸಿಪ್ಲಿನ್ ಒಂದು ಬರ್ತೀರಿ ನೀವು ಅಂತ ದಟ್ ಇಸ್ ಸೋ ಟ್ರೂತ್ ಸರ್ ಆ್ಯಂಡ್ ಇಷ್ಟು ವರ್ಷಗಳ ತನಕ ನೀವು ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದೀರಾ ಆದರೂ ಕೂಡ ನಿಮ್ಮ ನಿಮ್ಮ ಥಾಟ್ ಪ್ರಾಸೆಸ್ ಏನಿದೆ ನೀವೇನನ್ನ ಬಿಲೀವ್ ಮಾಡ್ತೀರಲ್ಲ ನೀವು ಅದನ್ನು ಬಿಟ್ಟು ಆ ಕಡೆ ಹೋಗಿಲ್ಲ ಆ್ಯಂಡ್ ಐ ಗೆಸ್ ದಾಟ್ ಇಸ್ ಟ್ರೂಲಿ ಕಮೆಂಡೆಬಲ್ ಹ್ಯಾಟ್ ಸಾಫ್ಟ್ ಯು ಬಿಕಾಸ್ ಆ್ಯಂಡ್ ಎಲ್ಲರೂ ನಿಮ್ಗೆ ಹೆದರ್ತಾರೆ ಸರ್ ಅದು ಹೇಗೆ ಏನು ಅನ್ಕೊತಿಲ್ಲ ಹಾಗೆ ಅಂತ ಅನ್ಸುತ್ತೆ ಮಗು ತರೇ ಇರ್ತಾರೆ ಒಂದೊಂದ್ಸತಿ ರೇಗಾಡ್ತಾರೆ ರೇಗಾಡಲ್ಲ ಅಂತ ಇಲ್ಲ ಆಯ್ತಾ ರೇಗಾಡ್ತಾರೆ ಬಟ್ ತುಂಬಾ ಮೋಸ್ಟ್ ಆಫ್ ದ ಟೈಮ್ಸ್ ಏನಾಗುತ್ತೆ ಅಂತಂದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಕೀತಿಯಿಂದ ಮಾತಾಡಿ ಒಂದ್ ಸ್ಮೈಲ್ ಎಲ್ಲ ಕೊಟ್ಬಿಟ್ರೆ ನೋಡಿ ಹಿಂಗ್ ಸ್ಮೈಲ್ ಕೊಟ್ರೆ ಇನ್ನೇನ್ ಹೇಳೋದು ಅಂತ ಹೇಳೋರು ಸೊ ಮೋಸ್ಟ್ ಆಫ್ ಮೈ ಎಕ್ಸ್ಪೀರಿಯನ್ಸ್ ವಿತ್ ಯು ಹ್ಯಾಸ್ ಬಿನ್ ಸೋ ಗುಡ್ ಸರ್ ನನ್ನನ್ನು ಸ್ಟಾ ಫಸ್ಟ್ ಡೇಯಿಂದ ಎಂಡ್ ತನಕ ಪುಟ್ಟಿ ಪುಟ್ಟಿ ಅಂತನೇನೆ ಹೇಳ್ತಾ ಇದ್ರಿ ಈಗ ಕೂಡ ನನ್ನ ಪುಟ್ಟಿ ಅಂತನೇ ಕರೀತೀರಾ ನೀವು ಆ್ಯಂಡ್ ಅಷ್ಟು ಪ್ರೀತಿಯಿಂದ ಮಗಳ ಥರನೇ ನೋಡ್ಕೊಂಡಿದ್ದೀರಾ ಸೊ ಥ್ಯಾಂಕ್ ಯು ಸೋ ಮಚ್ ನಿಮ್ಮಂಥ ದೊಡ್ಡ ಡೈರೆಕ್ಟರ್ಸ್ ಜೊತೆಗೆ ಕೆಲಸ ಮಾಡುವಾಗ ನಾವೊಂದು ಅದು ಆ ಹೆದರಿಕೆ ಜೊತೆಗೇನೆ ಬರ್ತೀವಿ ಬಟ್ ಅದನ್ನು ನೀವು ತುಂಬಾ ಈಸಿಯಾಗಿ ನಂಗೆ ತುಂಬಾ ಕಂಫರ್ಟೇಬಲ್ ಮಾಡಿದ್ರಿ ಸೊ ಥ್ಯಾಂಕ್ ಯು ಸೊ ಮಚ್ ಅಗೇನ್ ಆ್ಯಂಡ್ ಅಗೇನ್ ವಿಜಿ ಸರ್ ನಿಮ್ಮ ಹೆಸರು ತೊಗೊಂಡ್ರೇನೆ ಮೈಯಲ್ಲೆಲ್ಲ ಒಂಥರ ಎನರ್ಜಿ ಬರುತ್ತೆ ಎಲ್ರೂ ಕೇಳ್ತಾ ಇದ್ರು ವಿಜಿ ಸರ್ ಇಂದ ಏನು ಕಲ್ತ್ರಿ ಅಂತ ಅವರಷ್ಟು ದೊಡ್ಡ ಸೂಪರ್ ಸ್ಟಾರು ಲೇಟಾಗಿ ಬರ್ತಿದ್ರ ಸೆಟ್ಟಿಗೆ ಹೇಗೆ ನೀವೆಲ್ಲ ಕಾಯ್ತಾ ಇದ್ರ ಅಂತಲ್ಲ ನಾನು ಅವ್ರಿಗೆ ಒಂದು ಮಾತು ಹೇಳಿದೆ ದಟ್ ಒಂದು ಚಿಕ್ಕ ಮಗು ಫಸ್ಟ್ ಡೇ ಸ್ಕೂಲಿಗೆ ಬರೋವಾಗ ಯಾವ ಥಾಟಿಂದ ಯಾವ ಮನಸ್ಸಿಂದ ಬರುತ್ತಲ್ಲ ಅದೇ ರೀತಿ ಬರ್ತಾ ಇದ್ರು ವಿಜಯ್ ಸರ್ ಅಂತ ಆ್ಯಂಡ್ ಫಸ್ಟ್ ಡೇ ಇಂದ ಎಂಡ್ ತನಕ ನಿಮಗೆ ಗೊತ್ತಾಗಿದೆಯೋ ಇಲ್ಲೋ ಅದು ನಾನು ನಿಮ್ಮ ನಿಮ್ಗೆ ಹಿಂಗೆ ನೋಡ್ತಾ ಇರ್ತಿದ್ವಿ ಲೈಕ್ ಹೆಂಗೆ ಸಲಗ ಅಂತ ಹೇಳ್ತಾರೆ ನೀವು ಹೇಳಿದ ಕರೆಕ್ಟ್ ವಿನಯ್ ಅವ್ರು ಹೇಳಿದ ಕರೆಕ್ಟ್ ಸ್ಯಾಂಡಲ್ವುಡ್ ಸಲಗ ಅಂತ ಹೇಳ್ತಾರೆ ನೋಡಿದ್ರಿ ಆಡ್ತಿದಾರಲ್ಲ ವಿಜಯ್ ಸರ್ ಅಂತ ಹಿ ಹಾಸ್ ಬಿನ್ ಸೋ ಸೆಟ್ಟಲ್ಲಿ ಎಸ್ ನಾರಾಯಣ್ ಸರ್ ಏನಾದರೂ ಒಂದು ಹೇಳಿದ್ರೆ ಇಷ್ಟು ಅಚ್ಚುಕಟ್ಟಾಗಿ ಅದನ್ನ ಮಾಡೋರು ಅವರ ಡೈರೆಕ್ಟ್ರಿಗೆ ಒಂದು ನಿರ್ದೇಶಕರಿಗೆ ರೆಸ್ಪೆಕ್ಟ್ ಕೊಡೋದಿದೆ ಅಲ್ಲ ಸೆಟ್ಟಲ್ಲಿ ಅದನ್ನು ನೋಡಿ ಕಲಿಬೇಕು ಸರ್ ಆ್ಯಂಡ್ ನಿಮ್ಮಂಥ ಸೀನಿಯರ್ಸ್ ಈ ಥರ ಅಂದರೆ ಅಷ್ಟು ಡಿಸಿಪ್ಲಿನಿಂದ ಕೆಲಸ ಮಾಡ್ತಾ ಇದ್ದಾಗ ನಾವು ಸದ್ಯ ಇಂಡಸ್ಟ್ರಿಗೆ ಹೆಜ್ಜೆ ಇಡ್ತಾ ಇರೋರು ನಮಗೆಲ್ಲ ತುಂಬ ಇನ್ಸ್ಪಿರೇಷನ್ ಸಿಗುತ್ತೆ ಸೊ ಥ್ಯಾಂಕ್ ಯು ಫಾರ್ ಬೀಂಗ್ ದಟ್ ಇನ್ಸ್ಪಿರೇಷನ್ ಆನ್ ಸೆಟ್ ಐ ಗೆಸ್ ನೀವು ಕಲಿಸಿದ್ದನ್ನೆಲ್ಲ ನಾನು ನನ್ನ ಮುಂದಿನ ಸಿನಿಮಾಗಳಲ್ಲಿ ಇನ್ಕಾರ್ಪ್ರೇಟ್ ಮಾಡ್ಕೊತೀನಿ ಆ್ಯಂಡ್ ಮುಂದೆ ಒಂದಿನ ನಿಮ್ಮ ಜೊತೆ ಕೆಲಸ ಮಾಡೋಕ್ಕೆ ನಂಗೆ ಸಿಗಲಿ ಹಾಗೆ ಶರತ್ ಸರ್ ಜೊತೆ ಕೆಲಸ ಮಾಡಿದ್ವಿ ವಿ ಹ್ಯಾಡ್ ಸಚ್ ಅ ಬ್ಲಾಸ್ಟಿಂಗ್ ಚಿಕ್ಕಮಂಗ್ಳೂರಲ್ಲಿ ಆ ಚಳಿ ಚಳಿಯಲ್ಲಿ ಆ್ಯಂಡ್ ಫುಲ್ ಸೆಟ್ ಇತ್ತು ಆಗ ರಂಗಾಯಣ ರಘು ಸರ್ ಇದ್ರು ತಾರಮ್ಮ ಇದ್ರು ಸಾಧು ಕೋಕಿಲ ಸಾಧು ಸರ್ ಇದ್ರಂತೂ ಬಿಡಿ ಲೈಕ್ ಹೇಳ ಸರ್ ಎಸ್ ನಾನೆ ಸರ್ ಅವತ್ತೂ ಹೇಳ್ತಾ ಇರೋರು ಸಾಧು ಸರ್ ಅಲ್ಲಿ ಮಾತ್ರ ಕುತ್ಕೋಬೇಡಿ ನೀವು ಸಾಧು ಸರ್ ಹೇಳಿರ್ತಾರ ಅಲ್ಲಿ ಕುತ್ಕೋಬೇಡಿ ಅಂತ ಬಿಕಾಸ್ ಅಂದರೆ ನನ್ನ ಕ್ಯಾರೆಕ್ಟರ್ ಹೇಗಿತ್ತು ತುಂಬಾ ಗರ್ಲ್ ನೆಕ್ಸ್ಟೋರ್ ಆ್ಯಂಡ್ ಅದೇನೋ ಒಂದು ಪೇನಲ್ಲಿ ಇರುವಂತಹ ಪಾತ್ರ ಅದು ಆ್ಯಂಡ್ ಎಲ್ಲೋ ಒಂದು ಕಡೆ ಅವರಿಗೇನು ಅನ್ನಿಸ್ತಾ ಇತ್ತು ಎಲ್ಲೋ ಪುಟ್ಟಿ ಆ ಕಡೆ ಈ ಕಡೆ ಅವ್ರು ನಗಾಡ್ತಾ ಇರ್ತಾರೆ ಅವ್ರು ತುಂಬ ಸೀನಿಯರ್ ಆ್ಯಕ್ಟ್ರಸ್ಸು ತುಂಬ ಅನುಭವ ಇದೆ ಅವರಿಗೆ ಸ್ಕ್ರೀನ್ ಮೇಲೆ ಹೇಗೆ ಸ್ವಿಚ್ ಮಾಡಬೇಕು ತಮ್ಮ ಪರ್ಸ್ನಲ್ ಲೈಫಿಂದ ಹೇಗೆ ಬೇಗ ಪಾತ್ರಕ್ಕೆ ಬರಬೇಕು ಅನ್ನೋದೆಲ್ಲ ಗೊತ್ತಿರುತ್ತೆ ಸೊ ಯು ಆರ್ ಸೋ ಕನ್ಸರ್ನ್ ದಟ್ ಇವ್ರು ಮಾಡ್ತಾಳೋ ಇಲ್ಲೋ ನಂತರ ನಗಾಡ್ತಾ ಕೂತ್ಬಿಡ್ತಾಳೆ ಸಾಧು ಸುರೇನೇನೋ ಜೋಕ್ಸ್ ಮಾಡ್ತಾ ಇರ್ತಾರೆ ಅಂತ ಅವ್ರ ಜೊತೆ ಮಾತ್ರ ಕೂರ್ಬೇಡ ಸೀನ್ ಟೈಮ್ ಅಲ್ಲಿ ಅಂತ ಹೇಳೋರು ಸೊ ತುಂಬ ಫನ್ ಮಾಡಿದೀವಿ ಮಾಡಿದೀವಿ ನಮ್ಮ ಟ್ರಾವೆಲ್ ಟೈಮ್ ಆಗಿರ್ಬೋದು ಒಂದು ಬೇಜಾರು ಅಂತಂದರೆ ರವಿ ಸರ್ ಇದ್ದಾರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ರವಿ ಸರ್ ಅವ್ರ ಜೊತೆಗೆ ಸ್ಕ್ರೀನ್ ಸ್ಪೇಸ್ ಮಾಡೋಕ್ಕ ಸ್ಕ್ರೀನ್ ಸ್ಪೇಸ್ ಸಿಗಲಿಲ್ಲ ಅನ್ನೋದೊಂದೇ ಬೇಜಾರು ಬಟ್ ಜರ್ನಿ ಈಸ್ ಸ್ಟಿಲ್ ವೆರಿ ಲಾಂಗ್ ಇನ್ನು ತುಂಬ ಸಿನಿಮಾಗಳನ್ನ ಮಾಡೋಕ್ಕಿದೆ ಇನ್ನು ತುಂಬ ಸತಿ ಹೀಗೆ ನಿಮ್ಮ ಮುಂದೆ ನಿಂತು ನನ್ನ ಸಿನಿಮಾನ ನೋಡಿ ಅಂತ ರಿಕ್ವೆಸ್ಟ್ ಮಾಡಿಕೊಳಕಿದೆ ಆ್ಯಂಡ್ ಶ್ರೇಯಸ್ ನೀವು ನನ್ನ ಬಗ್ಗೆ ಹೇಳಿಲ್ಲ ನಾನು ಸ್ಕಿಪ್ ಮಾಡ್ತೀನಿ ನಾನು ಹೇಳಲ್ಲೇ ನೀವೇನಕ್ಕೆ ಹೇಳಿಲ್ಲ ನನ್ನ ಬಗ್ಗೆ uh they <laughs> <laughs> but um <clears throat> ಯಾ ಹಿ ಹ್ಯಾಡ್ ಸಚ್ ಅ ಬ್ಲಾಸ್ಟ್ ಆಫ್ ಅಫ್ಕೋರ್ಸ್ ಈಸ್ ಅ ವೆರಿ ಗುಡ್ ಟ್ರೆಂಡ್ ಆ್ಯಂಡ್ ನಾವು ತುಂಬ ನಮ್ಮ ಐಗೆಸ್ಟ್ ಥಾಟ್ ಪ್ರಾಸೆಸ್ ಕೂಡ ತುಂಬ ಮ್ಯಾಚ್ ಆಗುತ್ತೆ ತುಂಬ ಏನೇನೋ ಮಾತಾಡ್ಕೊತಾ ಇರ್ತೀವಿ ಚೆನ್ನಾಗಿ ಮಾಡಬೇಕು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತಲ್ಲ ಆ್ಯಂಡ್ ನಾವು ಮಾತಾಡೋ ಮಾತಾಡಿದಾಗಲೆಲ್ಲ ಬರೇ ಸಿನಿಮಾ ಬಗ್ಗೆನೇ ಮಾತಾಡೋದು ಐ ಕೆ ಎಸ್ ಅವ್ರು ಅವ್ರೇನು ಹೇಳ್ತಾ ಇದ್ರಲ್ಲ ಐ ವಸ್ ಥಿಂಕಿಂಗ್ ದಟ್ ಇಸ್ ವೆರಿ ಟ್ರೂ ಅವರಿಗೆ ಸಿನಿಮಾ ಬಿಟ್ಟು ಐ ಕೆ ಎಸ್ ಮತ್ತೇನು ಗೊತ್ತೇ ಇಲ್ಲ ಬಟ್ ಆದರೂ ನಿಮಗೆ ಬೇಗ ಹುಡುಗಿ ಸಿಗಲಿ ಆಯಿತಾ ಆಲ್ ದ ಬೆಸ್ಟ್ ಆ್ಯಂಡ್ ನಮ್ಮ ವೆರಿ ಸಪೋರ್ಟಿಂಗ್ ಪ್ರೊಡ್ಯೂಸರ್ಸ್ ಕೆ ಮಂಜು ಸರ್ ಆ್ಯಂಡ್ ರಮೇಶ್ ಯಾದವ್ ಸರ್ ಐ ಗೆಸ್ ರಮೇಶ್ ಯಾದವ್ ಮುಂಚೆನೂ ಹೇಳ್ತೀನಿ ನಾನು ರಮೇಶ್ ಯಾದವ್ ಸರೇ ನನಗೆ ಫೋನ್ ಮಾಡಿ ಈಗ ಒಂದು ಪಾತ್ರ ಇದೆ ನೀವೇನೇ ಮಾಡಬೇಕು ಅಂತ ಆ ಟೈಮಲ್ಲಿ ತುಂಬ ಅಪ್ರಿಷಿಯೇಟ್ ಕೂಡ ಮಾಡಿದರು ಅವ್ರು ಅವ್ರ ಕಸಲಸು ಪ್ರಜಾರಾಮ ಜಸ್ಟ್ ನೋಡಿದರು ಆ್ಯಂಡ್ ಮಂಜು ಸರ್ ಕೂಡ ಇವತ್ತಿನ ತನಕ ಎಲ್ರೂ ಅಂದರೆ ಸೆಟ್ಟಿಗೆ ಬರೋಕ್ಕಿಂತ ಮುಂಚೆ ಏನೇನೆಲ್ಲ ಹೇಳಿದ್ರಲ್ಲ ಇವರೆಲ್ಲರ ಬಗ್ಗೆ ತುಂಬ ಸ್ಟ್ರಿಕ್ಟ್ ಅವರು ಬೈತಾರೆ ಅವರು ಅದೆಲ್ಲ ಏನಿಲ್ಲ ಅವರು ಕೂಡ ತುಂಬಾ ಸ್ವೀಟು ರಮೇಶ್ ಯಾದವ್ ಕೂಡ ಆ್ಯಂಡ್ ಅವರಿಂದ ಐ ಗೆಸ್ ಮಾರುತಾ ಈಸ್ ಮಾರುತಾ ಟುಡೇ ಆ್ಯಂಡ್ ವಿ ಆರ್ ಏಬಲ್ ಟು ಯು ನೋ ರಿಲೀಸ್ ಇಟ್ ಆನ್ ವಟ್ ಎವರ್ ಡೇಟ್ ಇಟ್ಲಿ ಟ್ವೆಂಟಿ ಫೋಸ್ಟ್ ನವೆಂಬರ್ ಜಸ್ಟ್ ಬಿಕಾಸ್ ಆಫ್ ತೆಮ್ ಆ್ಯಂಡ್ ನಮಗೆ ತುಂಬಾ ಕನ್ವಿನಿಯೆಂಟಾಗಿ ನೋಡ್ಕೊಂಡಿದ್ದಾರೆ ಕೂಡ ಐ ಗೆಸ್ ಅವರು ಇನ್ನೂ ಹತ್ತು ಹಲವಾರು ಇಂಥ ಸಿನಿಮಾಗಳನ್ನು ಮಾಡೋಂಗಾಗಲಿ ಆ್ಯಂಡ್ ಎಲ್ಲ ಸಿನಿಮಾಗಳಿಗೂ ನನ್ನನ್ನೇ ತೊಗೊಳ್ಳೋಂಗಾಗಲಿ ಎಸ್ ಇನ್ನು ತುಂಬ ಜನರ ಹೆಸರು ಬಿಡ್ತಾ ಇದ್ದೀನಿ ಬಟ್ ದಯವಿಟ್ಟು ಐ ವುಡ್ ಜಸ್ಟ್ ಲೈಕ್ ಟು ರಿಕ್ವೆಸ್ಟ್ ಮಾರುತ ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ ನವೆಂಬರ್ ಇಪ್ಪತ್ತೊಂದಕ್ಕೆ ಹಾಗೆ ನಾನು ಇನ್ನೊಂದು ಸಿನಿಮಾ ಕೂಡ ಬರ್ತಾ ಇದೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಐ ಸೈನ್ ಆಫ್ ಥ್ಯಾಂಕ್ ಯು ಸೋ ಮಚ್